ನಮಸ್ಕಾರ ರೈತ ಬಾಂಧವರೇ, ಯಾರ್ಯಾರು ಧಾರವಾಡ ಕೃಷಿ ಮೇಳಕ್ಕೆ ಭೇಟಿ ಕೊಟ್ಟಿದ್ರಿ, ಈ ಒಂದು ಕೃಷಿ ಮೇಳದಲ್ಲಿ ನಮಗಾದಂತಹ ಅನುಭವಗಳನ್ನ ಈ ಒಂದು ವಿಡಿಯೋನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹೇಗನ್ನಿಸ್ತು ಕೃಷಿ ಮೇಳ, ಏನೇನ್ ಚೆನ್ನಾಗಿತ್ತು, ಏನೇನ್ ಚೆನ್ನಾಗಿಲ್ಲ, ಇನ್ನು ಏನೇನ್ ಇರ್ಬೇಕಾಗಿತ್ತು, ಮತ್ತೆ ಫಸ್ಟು ಸೆಕೆಂಡು ಮೂರನೇ ದಿವಸ ಏನು ಮಳೆ ಬರ್ಲಿಲ್ಲ, ಅದೊಂದು ಖುಷಿಯ ಸಂಗತಿ. ಭಾನುವಾರ ಯಾವ ಮಟ್ಟಕ್ಕೆ ಜನ ಇದ್ರು ಅಂದ್ರೆ, ಇದು ನೋಡಿ, ಇದು ಸೋಮವಾರ ವಿಡಿಯೋ ಮಾಡ್ತಾ ಇರೋದು. ಸೊ ಸೋಮವಾರನೇ ಇಷ್ಟು ಗದ್ದಲ ಇದೆ. ನಿನ್ನೆ ಅಂದ್ರೆ ಭಾನುವಾರ ಯಾವ ಮಟ್ಟಕ್ಕೆ ಗದ್ದಲ ಇತ್ತು ಅಂದ್ರೆ ವಿಡಿಯೋ ಮಾಡೋದಿರ್ಲಿ, ಬರೀ ನಡ್ಕೊಂಡು ಹೋಗಕ್ಕೂ ಆಗಲ್ಲ, ಅಷ್ಟು ಗದ್ದಲ ಇತ್ತು. ಅಣ್ಣ ಯಾವ್ರಿ?
ನೀರಿ.
ಹಾ, ಯಾವ ತಾಲೂಕು, ಯಾವ ಜಿಲ್ಲೆ ರೀ?
ಸವದತ್ತಿ ತಾಲೂಕು, ಜ- ಜಿಲ್ಲಾ ಬೆಳಗಾವಿ ರೀ.
ಜಿಲ್ಲಾ ಬೆಳಗಾವ್ ರೀ. ಹೆಂಗ ಅನಿಸ್ತ್ರಿ ಕೃಷಿ ಮೇಳ?
ಏ, ಭಾರಿ ಗದ್ದಲ ರೀ.
ನೀವ್ ನಿನ್ನೆ ಬಂದ್ ಇದೆ ಇವತ್ತ ಫಸ್ಟ್ ಬಂದಿರದ್ರಿ?
ಇವತ್ತ ಬಂದಾವ್ರಿ.
ಇವತ್ತೇನ್ ಗದ್ದಲ ಅಂತೀರಲ್ರಿ ಸೋಮವಾರ, ನಿನ್ನೆ ಇದ್ರದ್ದು ಮೂರ್ ನಾಲ್ಕ್ ಪಟ್ಟಿತ್ರಿ.
ಹೌದ್ರಿ.
ಹಾ, ನಡಿಯಕ್ಕಾಗಲ್ಲ ಅಷ್ಟು.
ನಾವ್ ಫಸ್ಟ್ ಇವತ್ತ ಬಂದವ್ರಿ.
ಹಾ ಸರ್.
ಈ ಮನಿ ಗದ್ದಲ ಅಂದ್ರೆ ನೀನ್ ಸಂಡೇ ರೀ, ಬಹು ಬೋಟ್ ಗದ್ದಲ ಇರ್ಬೇಕ್ರಿ.
ಹೌದ್ ಹೌದ್ ಹೌದು ಸರ್. ಏ ಬರ್ರ, ಮಾತಾಡ್ತೀರಣ್ಣ ಯಾರ? ಯಾವ ನಿಂದು? ಕಲ್ಕೇರಿ. ಹೆಸರು?
ಉದಯ್.
ಅಲ್ಲ, ಹೆಸರು?
ಉದಯ್.
ಉದಯ್. ಇವತ್ತೇ ಬಂದಿರೋದಾ, ನಿನ್ನೆ ಮೊನ್ನೆ ಎಲ್ಲ ಬಂದಿದ್ರ?
ಇವತ್ತ ಫಸ್ಟ್.
ಏ ಸುಮ್ನೆ ಸಾಲಿ ಚಕ್ಕರ್ ಹೊಡೆದು ಬಂದಿರಾ? ಮನೆಗೆ ಯಾರು ಬಂದಿಲ್ಲ? ಸರ್, ಇದು Krishi devobhava ಅಂತೇಳಿ ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ಇರೋದು, ನ್ಯೂಸ್ ಚಾನಲ್ ಅಲ್ಲ. ಸರ್ ನಮಸ್ಕಾರ, ಹೇಳಿ ಏನ್ ಹೆಸರು? ಬನ್ನಿ ಮತ್ತೆ ಹಂಗೆ ಯಾಕೆ ಹೋಗ್ತೀರಾ?
ಬಸ್ಸು ಬೆಳೆಗಾರ ಅಂತ ಹೇಳಿ.
ಹೊಸಬೆಳಗೆರೆ ಯಾವೂರು ಸರ್?
ಕುಲಗೋಡು ಸರ್, ಕುಲಗೋಡು, ಮೂಡ್ಗಿ ತಾಲೂಕು.
ಯಾವ ಮೂಡ್ಲಿಗಿ ತಾಲೂಕು, ಧಾರವಾಡ ಜಿಲ್ಲೆನಾ ಸರ್?
ಏ, ಧಾರವಾಡ ಜಿಲ್ಲಾ ಅಲ್ಲ ಸರ್, ಬೆಳಗಾವಿ ಜಿಲ್ಲಾ.
ಅಲ್ಲ, ಬೆಳಗಾಂ ಬೆಳಗಾಂ ಜಿಲ್ಲೆ ಸರ್.
ಹಾ ಸರ್.
ಹೆಂಗ ಅನಿಸ್ತದೆ ಸರ್ ಕೃಷಿ ಮೇಳ?
ಈ ಕೃಷಿ ಮೇಳ ತುಂಬಾ ಚೆನ್ನಾಗಿರುತ್ತೆ ಸರ್. ಬರ್ತೀವಿ ಸರ್, ವರ್ಷ ಬರ್ತೀವಿ.
ಹಾ ಹಾ ಓಕೆ.
ಧನ್ಯವಾದ.
ಕ್ರೌಡ್ ಎಲ್ಲ ಹೆಂಗಿತ್ತು ಸರ್?
ಎಲ್ಲ ಚಲೋ ಸರ್.
ಓಕೆ ಸರ್, ಏನೇನು ನೋಡಿದ್ರಿ ಸರ್ ಇಲ್ಲಿ?
ಸರ್, ಎಲ್ಲ ತರ ನೋಡಿದ್ವಿ ಸರ್.
ಹೌದಾ? Okay, thank you sir. ನೋಡಿ, ಸೊ ವಿಡಿಯೋನ ಅಲ್ಲಿಗೆ ಮುಗಿಸುವಂತ ಸಮಯ. ಯಾರ್ಯಾರು ಕೃಷಿ ಮೇಳಕ್ಕೆ ಬಂದಿದ್ರಿ ದಯವಿಟ್ಟು ಕಮೆಂಟ್ ಮಾಡಿ ತಮ್ಮ ಒಂದು ಅನುಭವಗಳನ್ನ ಹೇಳ್ತಾ. ಜೈ ಹಿಂದ್, ಜೈ ಕರ್ನಾಟಕ.